ಮತ್ತೆ ಇಡೀ ಮನೆ ಮಂದಿಗೆ ಈಗ ಟಾರ್ಗೆಟ್ ಆದ ಡ್ರೋನ್ ಪ್ರತಾಪ್. ಇದರಿಂದ ಡ್ರೋನ್ ಪ್ರತಾಪ್ ಈಗ ಕೆರಳಿ ಕೆಂಡವಾಗಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಡ್ರೋನ್ ಪ್ರತಾಪ್ ಮಾಡಿದಂಥ ಏನು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬಿಗ್ ಬಾಸ್ ಒಂದು ಮಾತನ್ನು ಕೇಳಿದ್ದಾರೆ. ಸಿರಿ, ಪ್ರತಾಪ್ ಮತ್ತು ನಮ್ರತಾ ಈ ಮೂವರನ್ನು ಕೂಡ ಈಗಾಗಲೇ ಕ್ಯಾಪ್ಟನ್ಸಿ ಆಯ್ಕೆ ಮಾಡ್ಬೋದು ಅಂತ ಹೇಳಲಾಗಿದೆ. ಅಂದರೆ ಸಂಗೀತ ಮತ್ತು ಸಿರಿ ಹಾಗೂ ಪ್ರತಾಪ್ ಅವರನ್ನು ಮೂರು ಜನಕ್ಕೂ ಆ ಕ್ಯಾಪ್ಟನ್ಸಿ ಮಾಡ್ಬೋದು ಅಂತ ಈಗ ಮನೆಯವರುಗಳು ಬಂದಂಥವರು ಎಲ್ಲ ಕುಟುಂಬದವರು ಹೇಳಿದ್ದಾರೆ. ಈ ಮೂರು ವೋಟಿಂಗ್ ಲೀಡರ್ ಇದ್ದಾರೆ. ಆ ಕಾರಣಕ್ಕಾಗಿ ಈ ಮೂವರು ಒಬ್ಬರು ಕ್ಯಾಪ್ಟನ್ಸಿ ಓಟದಲ್ಲಿ ಇರಬಾರ್ದು ಎಂಬುದಕ್ಕೆ ಕಾರಣ, ಸೂಕ್ತ ಕಾರಣಗಳೊಂದಿಗೆ ಕೊಡಿ ಅಂತ ಬಿಗ್ ಬಾಸ್ ಹೇಳಿದ್ದಕ್ಕೆ ಎಲ್ಲರೂ ಕೂಡ ಪ್ರತಾಪ್ ಮೇಲೆ ಇಲ್ಲ ಸಲ್ಲದ ಆರೋಪಗಳು, ಆತನಿಗೆ ಅಷ್ಟು ಬುದ್ಧಿ ಇಲ್ಲ, ಮತ್ತು ಆತನಿಗೆ ನಿಭಾಯಿಸೋ ಶಕ್ತಿ ಇಲ್ಲ, ತಾಳ್ಮೆ ಇಲ್ಲ, ಮತ್ತು ಕ್ಯಾಪ್ಟನ್ಸಿ ಮಾಡಿದ್ರೆ ನಾನೇ ದೊಡ್ಡ ಹೀರೋ ಅಂದ್ಕೊಂತಾನೆ, ಹಾಗೆ ಹೀಗೆ ಅಂತ ಕೂಡ ಎಲ್ಲ ಸಾಕಷ್ಟು ವಾದಗಳನ್ನು ಮಾಡ್ತಾರೆ. ಕೊನೆಗೆ ಸಿರಿಯವರು ಯಾವುದೋ ಪದ ಉಪಯೋಗಿಸ್ತಾರೆ, ಆ ಪದದ ಮೇಲೂ ಕೂಡ ಸಿಕ್ಕಾಪಟ್ಟೆ ಕೋಪಗೊಳಿಸಿ ನಂತರ ಇಡೀ ಮನೆ ಮುಂದೆ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾನೆ ಡ್ರೋನ್ ಪ್ರತಾಪ್ ಅಂತ ಹೇಳ್ಬೋದು.